ನಮಸ್ಕಾರ ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ಕರ್ನಾಟಕದ ಆರ್ಥಿಕತೆ ಕುರಿತಾದಂತಹ ಬೇಸಿಕ್ ಅಂದರೆ ಪ್ರಾಚೀನ ಕರ್ನಾಟಕದ ಕೆಲವೊಂದು ಅಂಶಗಳನ್ನು ತಿಳಿದುಕೊಂಡ್ವಿ. ಈಗ ಭೌಗೋಳಿಕ ಅಂಶದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಹೋಗೋಣ. ಕರ್ನಾಟಕದ ಒಟ್ಟು ವಿಸ್ತೀರ್ಣ ನಾವು ನೋಡೋದಾದರೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಚದರ ಕಿಲೋಮೀಟರ್ ಆಗುತ್ತೆ. ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಕರ್ನಾಟಕ ಹೊಂದಿದೆ. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದ ಶೇಕಡ ಶೇಕಡ ಐದು ಪಾಯಿಂಟ್ ಎಂಟರಷ್ಟು ಭೌಗೋಳಿಕ ಪ್ರದೇಶವನ್ನು ಕರ್ನಾಟಕ ಹಂಚಿಕೊಂಡಿದೆ. ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ ಭೌಗೋಳಿಕ ವಿಸ್ತೀರ್ಣದಲ್ಲಿ ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ವಿಸ್ತೀರ್ಣವನ್ನು ನಾವು ನೋಡ್ತಾ ಹೋದರೆ, ಅಂದರೆ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಒಂದು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಚದರ ಕಿಲೋಮೀಟರ್ ಆಗಿದೆ. ಅದರ ಶೇಕಡವಾರು ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದ ಶೇಕಡ ಐದು ಪಾಯಿಂಟ್ ಎಂಟರಷ್ಟು ಭೌಗೋಳಿಕ ವಿಸ್ತೀರ್ಣವನ್ನು ಹೊಂದಿದೆ. ಭಾರತದಲ್ಲಿ ಭೌಗೋಳಿಕ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯಗಳ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನವನ್ನು ಕರ್ನಾಟಕ ಪಡೆದುಕೊಂಡಿದೆ ಸ್ನೇಹಿತರೆ. ಇದು ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಆರು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಜನಸಂಖ್ಯೆಯನ್ನು ನಾವು ಕರ್ನಾಟಕದಲ್ಲಿ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತೊಂದರ ಗಣತಿಯನ್ನು ಇನ್ನೂ ಮಾಡಿಲ್ಲ. ಒಂದು ಕೋವಿಡ್ ಕಾರಣದ ಹಿನ್ನೆಲೆಯಲ್ಲಿ ಗಣತಿಯನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಮುಂದೆ ಚುನಾವಣೆ ಮುಗಿದ ನಂತರ ಎರಡು ಸಾವಿರದ ಇಪ್ಪತ್ತೈದರ ಮರು ವಿಂಗಡಣೆಯ ಲೋಕಸಭಾ ಮತ್ತು ರಾಜ್ಯ ವಿಧಾನಸಭಾ ಕ್ಷೇತ್ರಗಳ ಮರು ವಿಂಗಡಣೆಯ ನಂತರ ಅದರ ಅಂಕಿಅಂಶಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಲೋಕಸಭಾ ಮರುವಿಂಗಡಣೆಯ ಹಿನ್ನೆಲೆಯಲ್ಲಿ ಚುನಾವಣೆ ಮುಗಿದ ನಂತರ ಗಣತಿ ಮಾಡುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಎರಡು ಸಾವಿರದ ಹನ್ನೊಂದರ ಗಣತಿಯಂತೆ ಆರು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಜನಸಂಖ್ಯೆನ ನಾವು ಕರ್ನಾಟಕದಲ್ಲಿ ನೋಡ್ಬೋದು. ಭಾರತದ ಒಟ್ಟು ಜನಸಂಖ್ಯೆಯ ಶೇಕಡ ಐದು ಪಾಯಿಂಟ್ ಸೊನ್ನೆ ಒಂದರಷ್ಟು ಜನಸಂಖ್ಯೆಯನ್ನು ನಾವು ಕರ್ನಾಟಕದಲ್ಲಿ ನೋಡ್ಬೋದು. ಒಟ್ಟು ಭಾರತದ ಜನಸಂಖ್ಯೆಯಲ್ಲಿ ಕರ್ನಾಟಕದ ಜನಸಂಖ್ಯೆ ಕೇವಲ ಐದು ಪಾಯಿಂಟ್ ಸೊನ್ನೆ ಒಂದರಷ್ಟು, ಶೇಕಡ ಐದು ಪಾಯಿಂಟ್ ಸೊನ್ನೆ ಒಂದರಷ್ಟು ಜನಸಂಖ್ಯೆಯನ್ನು ನಾವು ನೋಡ್ಬೋದು. ಕರ್ನಾಟಕದ ನಗರೀಕರಣದ ಬೆಳವಣಿಗೆ ದರ ನಾಲ್ಕು ಪಾಯಿಂಟ್ ಎರಡರಷ್ಟು ಇದೆ. ವಾಸ್ತವವಾಗಿ ಕರ್ನಾಟಕದ ನಗರೀಕರಣದ ಬೆಳವಣಿಗೆ ದರ ನಾಲ್ಕು ಪಾಯಿಂಟ್ ಎರಡರಷ್ಟನ್ನು ನಾವು ನೋಡ್ಬೋದು. ಹಾಗಾದರೆ ನಗರ ಪ್ರದೇಶದಲ್ಲಿ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಅಂತ ಒಟ್ಟು ಜನಸಂಖ್ಯೆಯಲ್ಲಿ ನಾವು ನೋಡೋದಾದರೆ, ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಅರವತ್ತ ಒಂದರಷ್ಟು ಜನಸಂಖ್ಯೆಯನ್ನು ನಾವು ನೋಡ್ಬೋದು. ಉಳಿದ ಶೇಕಡ ಮೂವತ್ತೊಂಬತ್ತರಷ್ಟು ಜನಸಂಖ್ಯೆ ಗ್ರಾಮೀಣ ನಗರ ಪ್ರದೇಶದಲ್ಲಿ ವಾಸವನ್ನು ಮಾಡ್ತಾ ಇದ್ದಾರೆ. ಸೊ ಒಂದು ಕರ್ನಾಟಕದ ನಗರೀಕರಣದ ಪ್ರಮಾಣ ನಾಲ್ಕು ಪಾಯಿಂಟ್ ಎರಡರಷ್ಟಾಗಿದ್ರೆ ಗ್ರಾಮೀಣ ಭಾಗದಲ್ಲಿ ಶೇಕಡ ಅರವತ್ತೊಂದರಷ್ಟು ಜನಸಂಖ್ಯೆ ವಾಸ ಮಾಡ್ತಾ ಇದ್ದಾರೆ. ನಗರ ಪ್ರದೇಶದಲ್ಲಿ ಶೇಕಡ ಮೂವತ್ತೊಂಬತ್ತರಷ್ಟು ಜನರು ವಾಸವನ್ನು ಮಾಡ್ತಿದ್ದಾರೆ. ಅತಿ ಹೆಚ್ಚು ನಗರೀಕರಣ ಅಂದರೆ ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ ಅಂತ ನಾವು ಹೇಳ್ಬೋದು. ಅತಿ ಹೆಚ್ಚು ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಬಾ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂತೇಳಿ ನಾವು ಗುರುತಿಸಬಹುದು. ಸೊ ಇದಿಷ್ಟು ಭೌಗೋಳಿಕ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ. ಸೊ ಕರ್ನಾಟಕವನ್ನು ಭೌಗೋಳಿಕವಾಗಿ ಪ್ರಮುಖವಾಗಿ ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಉತ್ತರ ಕರ್ನಾಟಕ ಪ್ರಸ್ಥಭೂಮಿ, ಎರಡು ಮಧ್ಯ ಕರ್ನಾಟಕ ಮಧ್ಯ ಕರ್ನಾಟಕ ಪ್ರಸ್ಥಭೂಮಿ, ಮೂರು ದಕ್ಷಿಣ ಕರ್ನಾಟಕ ಪ್ರಸ್ಥಭೂಮಿ, ನಾಲ್ಕು ಕರಾವಳಿ ಪ್ರದೇಶ. ಕರಾವಳಿ ಪ್ರದೇಶ ಅಂತ ಹೇಳಿ ನಾವು ಈ ನಾಲ್ಕು ಭೌಗೋಳಿಕ ಹಿನ್ನೆಲೆಯನ್ನು ಅವಲಂಬಿಸಿ ನಾಲ್ಕು ಭಾಗಗಳಾಗಿ ಕರ್ನಾಟಕದ ಭೌಗೋಳಿಕತೆಯನ್ನು ವಿಂಗಡಣೆ ಮಾಡಲಾಗಿ ಮಾಡಲಾಗಿದೆ. ಇದರಲ್ಲಿ ಉತ್ತರ ಕರ್ನಾಟಕದ ಪ್ರಸ್ಥಭೂಮಿ ಏನಿದೆ, ಇಲ್ಲಿ ಆರು ಜಿಲ್ಲೆಗಳನ್ನು ನಾವು ನೋಡ್ಬೋದು. ಆ ಆರು ಜಿಲ್ಲೆಗಳನ್ನು ಉದಾಹರಣೆಗೆ ಬೆಳಗಾವಿ, ಬೀದರ್ ಆ ಜಿಲ್ಲೆಗಳ ಭಾಗದಲ್ಲಿ ಬರುವಂತಹ ಈ ಉತ್ತರ ಕರ್ನಾಟಕದಲ್ಲಿ ಆರು ಜಿಲ್ಲೆಗಳನ್ನು ನಾವು ನೋಡ್ಬೋದು. ಈ ಆರು ಜಿಲ್ಲೆಗಳು ಬಹುತೇಕವಾಗಿ ಕೃಷ್ಣ ನದಿಯ ಮುಖಜ ಭೂಮಿ ಆಗಿದೆ. ಕೃಷ್ಣದ ಕೃಷ್ಣ, ಘಟಪ್ರಭಾ, ಮಲಪ್ರಭಾ ನದಿಯ ಮುಖಜ ಭೂಮಿ ಅಂತ ನಾವು ನೋಡ್ಬೋದು. ಈ ಕೃಷ್ಣವನ್ನ ನಾವು ಕೃಷ್ಣ ನೀರಾವರಿ ಅಥವಾ ಜಲಾನಯನ ಪ್ರದೇಶ ಅಂತೇಳಿ ಈ ಆರು ಜಿಲ್ಲೆಗಳನ್ನ ಗುರುತಿಸ್ತೀವಿ. ಈ ಆರು ಜಿಲ್ಲೆಗಳು ಸಮುದ್ರ ಮಟ್ಟದಿಂದ ಸುಮಾರು ಮುನ್ನೂರ ಐವತ್ತರಿಂದ ಮುನ್ನೂರ ಐವತ್ತರಿಂದ ಆರುನೂರು ಮೀಟರ್ ಎತ್ತರದಲ್ಲಿದೆ. ಮುನ್ನೂರ ಐವತ್ತರಿಂದ ಆರುನೂರು ಮೀಟರ್ ಎತ್ತರದಲ್ಲಿದೆ. ಮತ್ತೆ ಪೂರ್ವಾಭಿಮುಖವಾಗಿ ಪೂರ್ವಾಭಿಮುಖವಾಗಿ ಇಳಿಜಾರನ್ನ ಒಳಗೊಂಡಿರುವಂತಹ ಜಿಲ್ಲೆಗಳನ್ನ ಒಳಗೊಂಡಿದೆ. ಈ ಭೂಪ್ರದೇಶ ಪೂರ್ವಾಭಿಮುಖವಾಗಿ ಇಳಿಜಾರನ್ನ ಒಳಗೊಂಡಿದೆ. ನೆಕ್ಸ್ಟು ಮಧ್ಯ ಕರ್ನಾಟಕದ ಪ್ರಸ್ಥಭೂಮಿಯಲ್ಲಿ ನಾವು ನೋಡೋದಾದ್ರೆ ಒಟ್ಟು ಹನ್ನೊಂದು ಜಿಲ್ಲೆಗಳನ್ನ ನಾವು ನೋಡ್ತೀವಿ. ಹನ್ನೊಂದು ಜಿಲ್ಲೆಗಳನ್ನ ನಾವು ನೋಡ್ತೀವಿ. ಈ ಹನ್ನೊಂದು ಜಿಲ್ಲೆಗಳ ಒಟ್ಟು ಸಮುದ್ರ ಮಟ್ಟದಿಂದ ಸುಮಾರು ನಾನ್ನೂರರಿಂದ ಏಳ್ನೂರು ಮೀಟರ್ ಎತ್ತರದಲ್ಲಿದೆ. ಸುಮಾರು ನಾನ್ನೂರರಿಂದ ಏಳ್ನೂರು ಮೀಟರ್ ಎತ್ತರದಲ್ಲಿ, ಅಂದರೆ ಸಮುದ್ರ ಮಟ್ಟದಿಂದ ನಾನ್ನೂರರಿಂದ ಏಳ್ನೂರು ಮೀಟರ್ ಎತ್ತರದಲ್ಲಿ ಇದೆ. ಒಟ್ಟು ಹನ್ನೊಂದು ಜಿಲ್ಲೆಗಳನ್ನು ನಾವು ನೋಡ್ಬೋದು. ಮತ್ತು ಮತ್ತೊಂದು ಏನಂತ ಹೇಳಿದ್ರೆ ಇದು ಕೂಡ ಸೇಮ್ ಪೂರ್ವಾಭಿಮುಖವಾಗಿ ಇಳಿಜಾರನ್ನು ಒಳಗೊಂಡಿದೆ. ನೆಕ್ಸ್ಟ್ ದಕ್ಷಿಣ ಕರ್ನಾಟಕದ ಪ್ರಸ್ಥಭೂಮಿಯಲ್ಲಿ ಹನ್ನೊಂದು ಜಿಲ್ಲೆಗಳನ್ನು ನೋಡ್ತೀವಿ. ಇದು ನಾನ್ನೂರ ಐವತ್ತರಿಂದ ಒಂಬೈನೂರು ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರವನ್ನು ಹೊಂದಿರುವಂತಹ ಪ್ರಸ್ಥಭೂಮಿ. ಮತ್ತು ಆರ್ಥಿಕವಾಗಿ ಸದೃಢವಾಗಿರುವಂತಹ ಪ್ರಸ್ಥಭೂಮಿ, ತಲಾದಾಯವನ್ನು ಅತಿ ಹೆಚ್ಚು ಹೊಂದಿರುವಂತಹ ಪ್ರಸ್ಥಭೂಮಿ ಆಗಿದೆ. ಮತ್ತು ಈ ಪ್ರಸ್ಥಭೂಮಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾವೇರಿ ಜಲಾನಯನ ಪ್ರದೇಶವನ್ನು ಒಳಗೊಂಡಿದೆ. ಮಧ್ಯ ಕರ್ನಾಟಕ ಪ್ರಸ್ಥಭೂಮಿ ಬಹುತೇಕ ತುಂಗಭದ್ರಾ ತುಂಗಭದ್ರಾ ಜಲಾನಯನ ಪ್ರದೇಶವನ್ನು ಒಳಗೊಂಡಿದೆ. ದಕ್ಷಿಣ ಕರ್ನಾಟಕ ಪ್ರಸ್ಥಭೂಮಿ ಕಾವೇರಿ ನದಿಯ ಜಲಾನಯನ ಪ್ರದೇಶವನ್ನು ಒಳಗೊಂಡಿದೆ. ಆರ್ಥಿಕವಾಗಿ ಸದೃಢವಾಗಿದೆ, ಅತಿ ಹೆಚ್ಚಿನ ತಲಾದಾಯವನ್ನು ಹೊಂದಿದೆ ಮತ್ತು ಜಿ ಎಸ್ ಡಿ ಪಿಗೆ ಅತಿ ಹೆಚ್ಚಿನ ಪಾಲನ್ನು ದಕ್ಷಿಣ ಕರ್ನಾಟಕ ನೀಡುತ್ತೆ. ಅದರ ಜೊತೆಗೆ ಸಮುದ್ರ ಮಟ್ಟದಿಂದ ನಾಲ್ಕು ನೂರ ಐನೂರರಿಂದ ಒಂಬೈನೂರು ಮೀಟರ್ ಎತ್ತರವನ್ನು ಹೊಂದಿದೆ. ನೆಕ್ಸ್ಟು ಕರಾವಳಿ ಪ್ರಸ್ಥಭೂಮಿ ಮೂರು ಜಿಲ್ಲೆಗಳನ್ನು ಒಳಗೊಂಡಿದೆ ಮೂರು ಜಿಲ್ಲೆಗಳನ್ನು ಒಳಗೊಂಡಿದೆ ಮತ್ತು ಸಮುದ್ರ ಮಟ್ಟದಿಂದ ಕೇವಲ ಎಪ್ಪತ್ತು ಎಪ್ಪತ್ತ ಐದು ಮೀಟರ್ ಎತ್ತರವನ್ನು ಹೊಂದಿದೆ ಎಪ್ಪತ್ತೈದು ಮೀಟರ್ ಎತ್ತರವನ್ನು ಹೊಂದಿದೆ. ದಕ್ಷಿಣದ ದಕ್ಷಿಣ ಕನ್ನಡದ ಭೂಮಿಗೆ ಹೋಲಿಕೆ ಮಾಡಿದ್ರೆ ಉತ್ತರ ಕನ್ನಡ ಉತ್ತರ ಕನ್ನಡದ ಭೂಮಿ ಸೊ ಇದಕ್ಕಿಂತ ಎಪ್ಪತ್ತೈದು ಕೆ ಮೀಟರ್ಗಿಂತ ತಳ ಕೆಳಗಡೆ ಇದೆ. ಮತ್ತು ಇದು ದಕ್ಷಿಣ ಕನ್ನಡ ಜಿಲ್ಲೆ ಸಮುದ್ರ ಅಂದರೆ ಉತ್ತರ ಕನ್ನಡ ಜಿಲ್ಲೆಗೆ ಹೋಲಿಕೆ ಮಾಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬ ಸ್ವಲ್ಪ ಎತ್ತರದ ಭಾಗವನ್ನು ಒಳಗೊಂಡಿದೆ. ಇದಿಷ್ಟು ಕರ್ನಾಟಕವನ್ನು ಮೂರು ಭಾಗಗಳಾಗಿ ವಿಂಗಡಣೆ ಸಾರಿ ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿ ಅವುಗಳ ಒಂದು ಭೌಗೋಳಿಕ ಹಿನ್ನೆಲೆ ಮತ್ತು ಅವು ಹೊಂದಿರುವಂತಹ ಪ್ರದೇಶವಾರು ಈ ವಿಚಾರವಾಗಿ ನಾವು ನೋಡಿದ್ವಿ. ಸೊ ಈ ಕರ್ನಾಟಕವನ್ನು ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಜೊತೆಗೆ ಕರಾವಳಿಯನ್ನು ವಿಭಾಗ ಮಾಡುವಂತಹ ಒಂದು ರೇಖೆ ಪಶ್ಚಿಮ ಕರಾವಳಿ ಬೆಟ್ಟಗಳು, ಪಶ್ಚಿಮ ಪಶ್ಚಿಮ ಘಟ್ಟಗಳನ್ನು ನಾವು ನೋಡ್ಬೋದು. ಪಶ್ಚಿಮ ಘಟ್ಟಗಳು ಕರಾವಳಿ ಪ್ರದೇಶವನ್ನು ಕರ್ನಾಟಕದಿಂದ ವಿಭಾಗ ಮಾಡುತ್ತೆ. ಸೊ ಇದರ ಜೊತೆಗೆ ಈ ಪಶ್ಚಿಮ ಘಟ್ಟಗಳು ಉತ್ತರ ಕರ್ನಾಟಕ ಪ್ರಸ್ಥಭೂಮಿ, ಮಧ್ಯ ಕರ್ನಾಟಕ ಪ್ರಸ್ಥಭೂಮಿ ಮತ್ತು ದಕ್ಷಿಣ ಕರ್ನಾಟಕ ಪ್ರಸ್ಥಭೂಮಿಯ ಜಿಲ್ಲೆಗಳನ್ನು ಒಳಗೊಂಡಿದೆ. ಮತ್ತು ಈ ಕರಾವಳಿ ಪ್ರದೇಶ ಸಾರಿ ಈ ಪಶ್ಚಿಮ ಘಟ್ಟಗಳ ಪ್ರದೇಶ ಅತಿ ಹೆಚ್ಚಿನ ಅಂತರ್ಜಲವನ್ನು ಹೊಂದಿರುವಂತಹ ಘಟ್ಟ ಪ್ರದೇಶವೂ ಕೂಡ ಆಗಿದೆ. ಮತ್ತು ಬಹುತೇಕ ನದಿಗಳು ಪಶ್ಚಿಮ ಘಟ್ಟಗಳಲ್ಲೇ ಜನಿಸ್ತವೆ. ಈ ಪಶ್ಚಿಮ ಘಟ್ಟಗಳಲ್ಲಿ ನದಿ ಉಡುವಂತಹ ನದಿಗಳು ಪೂರ್ವಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತವೆ. ಈಗಾಗಲೇ ಕಳೆದ ತರಗತಿಯಲ್ಲಿ ಹೇಳಿದ ಹಾಗೆ ಪಶ್ಚಿಮ ಘಟ್ಟಗಳನ್ನು ಕರ್ನಾಟಕದ ಜಲರೇಖೆ ಅಂತೇಳಿ ನಾವು ಗುರುತಿಸ್ತೀವಿ. ಕೇರಳದ ಜಲರೇಖೆ ಅಂತೇಳಿ ಕೂಡ ಪಶ್ಚಿಮ ಘಟ್ಟಗಳನ್ನು ನಾವು ಗುರುತಿಸ್ತೀವಿ. ಸೊ ಹಾಗಾಗಿ ಈ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಮತ್ತು ಕರಾವಳಿ ಪ್ರದೇಶಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಅವುಗಳ ಭೂ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ ಅಂತೇಳಿ ನಾವು ತಿಳ್ಕೊಂಡ್ವಿ, ಎಷ್ಟು ಜಿಲ್ಲೆಗಳಿವೆ ಅಂತೇಳಿ ನಾವು ತಿಳ್ಕೊಂಡ್ವಿ. ಮತ್ತು ಉತ್ತರ ಕರ್ನಾಟಕ ಬಹುತೇಕ ಕೃಷ್ಣ ನೀರಾವರಿ ಪ್ರದೇಶವನ್ನು ಒಳಗೊಂಡಿದೆ. ಮಧ್ಯ ಕರ್ನಾಟಕ ತುಂಗಭದ್ರಾ ನೀರಾವರಿ ಪ್ರದೇಶವನ್ನು ಒಳಗೊಂಡ್ ಒಳಗೊಂಡಿದೆ. ದಕ್ಷಿಣ ಕರ್ನಾಟಕ ಕಾವೇರಿ ನೀರಾವರಿ ಪ್ರದೇಶವನ್ನು ಒಳಗೊಂಡಿದೆ. ಕರಾವಳಿ ಪ್ರದೇಶ ಒಂದು ಶರಾವತಿ ಅಂತಹ ನದಿಗಳ ಮತ್ತು ಕುಮಾರದ್ವಾರ ನದಿಗಳಂತಹ ನೀರಾವರಿ ಪ್ರದೇಶವನ್ನು ಒಳಗೊಂಡಿದೆ ಇದು. ಮತ್ತು ಈ ಕರಾವಳಿ ಪ್ರದೇಶದಲ್ಲಿ ಬ ಜೊತೆಗೆ ಈ ಪಶ್ಚಿಮ ಘಟ್ಟಗಳ ಬಹುತೇಕ ನದಿಗಳು ಭಾರತದ ಶೇಕಡ ಎಂಬತ್ತರಷ್ಟು ಶೇಕಡ ಎಂಬತ್ತರಷ್ಟು ಜಲವಿದ್ಯುತ್ ಉತ್ಪಾದನೆಗೆ ಸಹಕಾರಿ ಆಗಿವೆ. ಭಾರತದ ಶೇಕಡ ಎಂಬತ್ತರಷ್ಟು ಜಲವಿದ್ಯುತ್ ಉತ್ಪಾದನೆಗೆ ಸಹಕಾರಿ ಆಗಿವೆ ಮತ್ತು ಶೇಕಡ ಎಂಬತ್ತರಷ್ಟು ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆ. ಪಶ್ಚಿಮ ಘಟ್ಟಗಳಲ್ಲಿ ಹೂಡುವಂತಹ ನದಿಗಳು ಶೇಕಡ ಎಂಬತ್ತರಷ್ಟು ವಿದ್ಯುತ್ತನ್ನು ಇಡೀ ಭಾರತದಲ್ಲಿ ಉತ್ಪಾದನೆ ಮಾಡ್ತಿದ್ದಾವೆ. ಸ್ನೇಹಿತರೆ, ಇದಿಷ್ಟು ಭೌಗೋಳಿಕ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ತರಗತಿ. ಮುಂದೆ ಪಶ್ಚಿಮ ಘಟ್ಟಗಳ ಬಗ್ಗೆನೇ ಒಂದು ಸ್ವಲ್ಪ ತಿಳಿದುಕೊಳ್ಳೋಣ. Thank you ಸ್ನೇಹಿತರೆ.